ಬರೀ 10 ನಿಮಿಷದಲ್ಲಿ ತುಂಬ ರುಚಿಯಾಗಿ ಸಾವಿಗೆ ಉಪ್ಪಿಟ್ಟನ್ನ ಮಾಡ್ಕೊಂಡು ತಿಂದರೆ ನಿಜವಾಗ್ಲೂ ಚೆನ್ನಾಗಿರುತ್ತೆ. ಟೈಮು ವೇಸ್ಟ್ ಆಗೋಲ್ಲ, ರುಚಿ ಮಾತ್ರ 100% ಚೆನ್ನಾಗಿರುತ್ತೆ. ನಾವು ಮೊದಲಿಗೆ ತಿಂತಿರಲಿಲ್ಲ, ಈಗ ನಾವು ಕೂಡ ತುಂಬ ಫಿದಾಗಿದ್ದೀವಿ ಈ ಸಾವಿಗೆ ಉಪ್ಪಿಟ್ಟಿಗೆ. ಹಾಗಿದ್ರೆ ಈ ರೆಸಿಪಿನ ಮಾಡೋಣ ಬನ್ನಿ ಗೈಸ್. ಇಲ್ಲಿ ಅರ್ಧ kg ಸಾವಿಗೆ ಉಪ್ಪಿಟ್ಟಿಗೆ ನೋಡಿ ಇಷ್ಟು ನೀರು ಹಾಕ್ತಾಯಿದ್ದೀನಿ. ಒಂದು ದೊಡ್ಡ ಕಡಾಯಿ ಆಗಿರಬೇಕು. ನೀವು ಚಿಕ್ಕದು ಪಾತ್ರೆ ಹೆಂಗೆ ತಗೋಬೇಡಿ, ದೊಡ್ಡ ಪಾತ್ರೆ ತಗೊಳ್ಳಿ. ಅದರಲ್ಲಿ ನೀರು ಕಾಯಕ್ಕೆ ಇಟ್ಬಿಟ್ಟು ಅದಕ್ಕೆ ನೀವು ಒಂದು ಸ್ಪೂನಷ್ಟು ಕಲ್ಲುಪ್ಪು ಹಾಕಿ. ನಾನು ಕೂಡ ಇಲ್ಲಿ ಒಂದು ಸ್ಪೂನಷ್ಟು ಕಲ್ಲುಪ್ಪು ಹಾಕಿದ್ದೀನಿ, ಜಾಸ್ತಿ ಹಾಕಬೇಡಿ, ಮತ್ತೆ ನಾವು ಹಾಕ್ಕೊಳ್ತೀವಿ ಅಲ್ವ. ಹಾಗೆ ಅದೇ ಕಡಾಯದೊಳಗಡೆ ಸ್ವಲ್ಪ ಎಣ್ಣೆ ಹಾಕಿ, ಅದು ಸ್ವಲ್ಪ ಮಳ್ತಾ ಇದೆ ಅಂದಮೇಲೆ, ಜಾಸ್ತಿ ಇಲ್ಲ, ಸ್ವಲ್ಪ ಮಳ್ತಾ ಇದೆ ಅಂದಮೇಲೆ ನೀವು ಈ ಸಾವಿಗೆನ ತಗೊಳ್ಳಿ. ನಾನಿಲ್ಲಿ ಗಣೇಶ ಕಂಪ್ನಿದು ಸಾವಿಗೆನ ತೊಗೊಂಡಿದ್ದೀನಿ. ನೀವೆಷ್ಟು ತೊಗೋತೀರಿ, ನೀವೆಷ್ಟು ಮಾಡ್ಕೊಳ್ತೀರ ಅಷ್ಟನ್ನು ಅದೇ ತಕ್ಕಂತೆ ನೀರು ತೊಗೋಬೇಕು. ಸೊ ನಾನಿಲ್ಲಿ ಅರ್ಧ kgಗೆ ಇಷ್ಟು ನೀರು ತೊಗೊಂಡಿದ್ದೀನಿ. ಇದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಎಲ್ಲ ಕಡೆ ಹೊಂದ್ಕೊಳ್ಳೋ ಥರ ಮಾಡಿ. ಇದು ಒಂದು 5 ನಿಮಿಷಕ್ಕೆಲ್ಲ ಬೆಂದುಬಿಡುತ್ತೆ. ಎಣ್ಣೆ ಹಾಕೋದ್ರಿಂದ ಅದು ಉಡುಡಿಯಾಗಿರುತ್ತೆ ಅಂತ ಎಣ್ಣೆ ಹಾಕೋದು ಆಯಲ್ನ. ಸೊ ನೋಡಿ, ಹಾಕಿದ್ಮೇಲೆ ಒಂದು 5 ನಿಮಿಷ ಇದೇ ಥರ ಕೈ ಆಡ್ತೀರಿ, ಅದು ಕೆಳಗಡೆ ಮಾತ್ರ ಬೆಂದು ಮೇಲೆ ಬೆಂದಿರೋದಿಲ್ಲ. ಆ ಥರ ಈ ಕೈ ಆಡಿಸ್ತೀರಿ. ಒಂದು 5 ನಿಮಿಷಕ್ಕೆಲ್ಲ ಇದು ರೆಡಿ ಆಗುತ್ತೆ. ಚೆನ್ನಾಗಿ ಕುದಿಯೋಕ್ಕೆ ಬರುತ್ತಲ್ವ, ಆಗ ನಿಮ್ಗೆ ಗೊತ್ತಾಗುತ್ತೆ ಅದು ಬೆಂದಿದ್ದು. ಬೇಕಾದ್ರೆ ನಿಮಗೆ ಸ್ಟಾರ್ಟಿಂಗ್ ಮಾಡೋರಿಗೆ ಗೊತ್ತಾಗಿಲ್ಲ ಅಂದರೆ ಒಂದನ್ನು ಕೈಯಲ್ಲಿ ಫ್ರೆಶ್ ಮಾಡಿ ನೋಡಿ, ಆಗ ಅದು ಬೆಂದಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಈ ಥರ ನೊರೆ ಟೈಪಲ್ಲಿ ಬರುತ್ತೆ, ಈ ಥರ ನೊರೆ ಟೈಪಲ್ಲಿ ಬರುತ್ತೆ. ಅದರಿಂದ ಏನೂ ಗಾಬರಿ ಆಗೋ ಅವಶ್ಯಕತೆ ಇರಲ್ಲ. ಅದು ಈಗ ನೋಡಿ ಈ ಥರ ಬಂದಿದ್ದರೆ ಇದು ರಿಯಲಾಗಿ ಬೆಂದಿದೆ ಅಂತ. ಒಂದು 5 ನಿಮಿಷ, 5 ನಿಮಿಷ ಇದು ಒಂದು 10 ನಿಮಿಷದೊಳಗಡೆ ಎಲ್ಲ ಇದು ರೆಡಿ ಆಗಿಬಿಡುತ್ತೆ. ಅದಾದಮೇಲೆ ಇದನ್ನ ಒಂದು ತೂತು ಬೋಸಿ ಇರುತ್ತಲ್ಲ, ಅದರಲ್ಲಿ ನೀರನ್ನ ಸಪ್ರೇಟ್ ಮಾಡ್ಕೊಳ್ಳಿ. ಹಾಕ್ಬಿಟ್ಟು ಒಂದು 10 ನಿಮಿಷ ಅದನ್ನ ಆರಕ್ಕೆ ಬಿಟ್ಬಿಡಿ. 10 ನಿಮಿಷನೂ ಬೇಡ, ಒಂದು ಸೆಕೆಂಡು ಆರಕ್ಕೆ ಬಿಡಿ. ಆಗ ಅದು ಉದುರು ಉದ್ರಾಗಿ ಬರುತ್ತೆ. ಅದಾದಮೇಲೆ ಈ ಕಡೆ ಒಂದು ಕಡೆ ಇಟ್ಬಿಟ್ಟು ನಾನು ಆಯಲ್ ಹಾಕ್ಬಿಟ್ಟು ನಾನು 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಸಾಸಿವೆ ಹಾಕಿ, ಹಾಗೆ ಕಡಲೆಬೇಳೆ ಕೂಡ ಹಾಕ್ತಾಯಿದ್ದೀನಿ. ನಾನು ಒಂದು 2 ಸ್ಪೂನ್ ಕಡಲೆಬೇಳೆ ಹಾಕಿದ್ದೀನಿ. ಅದಾದಮೇಲೆ ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೀವು ಬೇಕಾದ್ರೆ ಇದಕ್ಕೆ ಕಡಲೆ ಬೀಜ ಕೂಡ ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಕಡಲೆ ಬೀಜ ಹಾಕಿಲ್ಲ. ಆಮೇಲೆ ಕರಿಬೇವಿನ ಸೊಪ್ಪಿದ್ರೆ ಹಾಕ್ಕೊಳ್ಳಿ, ನಾನು ಇರಲಿಲ್ಲ ಹಾಕಿಲ್ಲ. ಹಾಗೆ ಹಸಿಮೆಣ್ಸಿನ್ಕಾಯಿನೂ ಕೂಡ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನೆಕ್ಸ್ಟು ನಾನಿಲ್ಲಿ ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿನ ಲಾಸ್ಟಲ್ಲಿ ಹಾಕ್ಬಿಟ್ಟು ಫ್ರೈ ಮಾಡಬೇಕು. ಯಾಕಂದರೆ ಮೊದಲೇ ಈರುಳ್ಳಿ ಹಾಕಿದ್ರೆ ಮೆಣಸಿನ್ಕಾಯಿ ಬೆಂದಿರಲ್ಲ, ಅದರಿಂದ ಮೊದಲು ಮೆಣಸಿನ್ಕಾಯಿ ಹಾಕ್ಬಿಟ್ಟು ಆಮೇಲೆ ಈರುಳ್ಳಿ ಹಾಕಬೇಕು. ಅದಾದಮೇಲೆ ಅದೆಲ್ಲ ಚೆನ್ನಾಗಿ ಫ್ರೈ ಆಗಿ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ನಾನಿಲ್ಲಿ 2 ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನೀವು ಕೂಡ ನೀವು ಎಷ್ಟು ಮಾಡ್ತಾಯಿದ್ದೀರ ಅಷ್ಟು ತಕ್ಕಂತೆ ಉಪ್ಪು ಹಾಕಿ ನೋಡ್ಕೊಂಡು ಹಾಕಿ. ಮೊದಲು 1 ಸ್ಪೂನ್ ಹಾಕಿ, ಅದು ಚೆನ್ನಾಗಿ ಎಲ್ಲ ಹಿಡ್ದಾದ್ಮೇಲೆ ಇನ್ನೊಂದು ಸ್ಪೂನ್ ಹಾಕಿ. ಅದಾದಮೇಲೆ ನೀವು ಏನು ರೆಡಿ ಮಾಡ್ಕೊಂಡಿದ್ದೀರಿ ಸಾವಿಗೆನ ಅದನ್ನ ಹಾಕಿಬಿಟ್ಟು ಚೆನ್ನಾಗಿ ತಿರುಗಿಸ್ಕೊಳ್ಳಿ.
ನೋಡಿ, ಈ ಥರ ಆಗುತ್ತೆ. ಉದುರುದ್ರಾಗಿ ಹೇಗೆ ಬಂದಿದೆ ನೋಡಿ. ಈ ಥರ ಉದುರುದ್ರಾಗಿ ಆಗಬೇಕಂದ್ರೆ ನಾನು ಹೇಗೆ ಮಾಡಿದ್ದೀನಿ ಆ ಥರ ನೀವು ಮಾಡಿದ್ರೆ ನಿಜವಾಗ್ಲೂ ಉದುರುದ್ರಾಗುತ್ತೆ. ಈಗ ಗಾರ್ನಿಷ್ಗೆ ಅಂದ್ಬಿಟ್ಟು ಮೇಲೆ ಸಾಂಬಾರು ಸೊಪ್ಪು ಹಾಕಿ ಚೆನ್ನಾಗಿರುತ್ತೆ. ಸ್ವಲ್ಪ ಜನ ಕಾಯಿ ತುರಿನ ಹಾಕ್ತಾರೆ, ನಾವೆಲ್ಲ ಹಾಕಿಲ್ಲ. ಸೊ ಪ್ಲೇಟಲ್ಲಿ ಹಾಕಿ ಸರ್ವ್ ಮಾಡಿ ತುಂಬ ಚೆನ್ನಾಗಿರುತ್ತೆ. ಸೊ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುತ್ತಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಗ ಮೊದಲು ನೋಟಿಫಿಕೇಷನ್, ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. So thank you for watching and bye.